Hi friend, welcome back to Pooja cooking vlogs. ಇವಾಗ ಸೂಪರಾಗಿರೋ ಮಟನ್ ಸಾಂಬಾರು ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಮಸಾಲೆಗೆ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಕೊತ್ತಂಬರಿ, ಟೊಮೊಟೊನ ತೊಗೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ 2 ಸ್ಪೂನ್ ಆಗೋಷ್ಟು ಧನಿಯಾ ಕಾಳನ್ನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೇ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲವಂಗ, ಏಲಕ್ಕಿ, ಮೆಣಸು, ಚಕ್ಕೆ ಎಲ್ಲನೂ ಡ್ರೈ ರೋಸ್ಟ್ ಮಾಡ್ಕೊಬೇಕು ಆದಷ್ಟು. ಯಾಕಂದರೆ ಇದು ತೆಂಗಿನಕಾಯಿ ಜೊತೆನೇ ನಾವು ಪೇಸ್ಟ್ ಮಾಡ್ಕೊಂಬಿಡ್ಬೇಕು. ನೋಡಿ, ಧನಿಯಾ ಎಲ್ಲ ಸೀಸಬಾರ್ದು, ಸೀಸಿದ್ರೆ ತುಂಬ ವಿಷ ಬರುತ್ತೆ ಸಾಂಬಾರು. ಒಂದು ಅದ ಮಾಮೂಲಿಯಾಗಿ ಬಿಸಿ ಮಾಡಿದ್ರೆ ಸಾಕು. ಇದು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರಿಬೇಕು. ಫ್ಲೇವರ್ ವಾಸನೆಯಲ್ಲೇ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಆಗಿದೆ, ಏನು ಸೀದೋಗಿದೆಯೋ ಏನು ಅಂತ ಹುರಿಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಪೌಡ್ರು ನಾನು ಜಾಸ್ತಿ ಬಳಸಲ್ಲ, ಈ ಥರ ಹುರಿದ್ಬಿಟ್ಟೆ ಮಾಡೋದು. ನೋಡಿ, ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ವಲ್ಪ ಎಣ್ಣೆ ಹಾಕಿ ಆಯಿಲ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಮಾತ್ರ ಫ್ರೈ ಮಾಡಿಬಿಟ್ಟು ಮಸಾಲೆ ಮಾಡ್ಕೊಳ್ಬೇಕಾಗುತ್ತೆ. 3 ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಇಂಚು ಶುಂಠಿ, 4-5 ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಹಸಿ ವಾಸನೆ ಹೋದರೆ ಅದೊಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಇವಾಗ ಎಲ್ಲರೂ ಮಾಮೂಲಿ ಹಸಿದೇ ರುಬ್ಬಿ ಮಾಡ್ತಾರೆ ಹಳ್ಳಿ ಕಡೆ ಎಲ್ಲ, ಅದು ಥರ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ನಾನೆಲ್ಲ ಸಾಂಬಾರ್ಗೂ ಇದೇ ಥರ ಫ್ರೈ ಮಾಡಿ ಹಾಕೋದು. ನೋಡಿ, 1 kg mutton ಇದು, ಮೇಕೆ ಮಟನ್ನು. ಕೊಬ್ಬಿನಾಂಶ ಮಾತ್ರ ಜಾಸ್ತಿ ಇದೆ ಇದ್ರ ಮಟನಲ್ಲಿ. ನಾನು ಆದಷ್ಟು ತೆಗ್ದಿದ್ದೀನಿ, ಅಂದ್ರೂ ಇನ್ನೂ ಇದೆ. ನೋಡಿ, ಇವಾಗ ಒಂದು ಕುಕ್ಕರ್ ಇಕ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಅರ್ಧ ಈರುಳ್ಳಿ, ಒಂದು 3-4 ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಮಟನ್ ಹಾಕಬೇಕು. ಪ್ಲೀಸ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇವಾಗ ಈರುಳ್ಳಿ, ಅರ್ಧ ಈರುಳ್ಳಿನೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ 2 ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ತೊಳೆದಿಟ್ಕೊಂಡಿರೋಂಥ ಮಟನ್ನ ಅದಕ್ಕೆ ಹಾಕಬೇಕು. ತೊಳೆದಿಟ್ಕೊಂಡಿರೋಂಥ ಮಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಇವಾಗ ನಾನು. ಮಟನ್ ತುಂಬಾ ಬಲ್ತಿದೆ, ಇದಕ್ಕೆ ಒಂದು ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 16 ವಿಸಿಲ್ ಅದನ್ನು ಹಾಕಿಸ್ಬೇಕು, ಅಷ್ಟು ಬಲ್ತಿದೆ ಮಟನ್ನು. ನೋಡಿ, ಈ ಥರ ನೀರು ಬಿಟ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿನ ಆ್ಯಡ್ ಮಾಡಬೇಕು. ಕಲ್ಲುಪ್ಪು ಬಳಸ್ತಾ ಇದ್ದೀನಿ ನಾನಿಲ್ಲಿ. ಒಂದು ಅರ್ಧ ಟೀ ಸ್ಪೂನು ಅರಶಿನ ಪುಡಿ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ನಾನ್ ವೆಜ್ ಆಲ್ಮೋಸ್ಟ್ ಆಲ್ ಅಡುಗೆಗೆ, ಎಲ್ಲ ಅಡುಗೆಗೂ ನೀವು ಅರಶಿನ ಬಳಸೋದ್ರಿಂದ ಅದು ನೀಚ್ ಸ್ಮೆಲ್ ಬರೋದಿಲ್ಲ. ಅರಶಿನ ಹಾಕಿ ಸ್ವಲ್ಪ ಉಪ್ಪು ನೀರಲ್ಲೇ ಅದು ಡ್ರೈ ಆಗಬೇಕು ಮಟನ್. ಆಮೇಲೆ ನಾವು ಖಾರದ ಪುಡಿ, ಟೊಮೊಟೊ ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ, 2 ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ ನಾನಿಲ್ಲಿ 1 kg mutton ಸಾಂಬಾರಿಗೆ. ಇದು ಮನೇಲೇ ಮಾಡಿರೋಂಥ ಸಾಂಬಾರು ಖಾರದ ಪುಡಿ. ಖಾರದ ಪುಡಿನ ಚೆನ್ನಾಗಿ ತಿರುಗಿಸಿದಾದ್ಮೇಲೆ ರುಬ್ಬಿಟ್ಕೊಂಡಿರೋಂಥ ಟೊಮೆಟೊನ ಇದಕ್ಕೆ ಆ್ಯಡ್ ಮಾಡಬೇಕು. ಮಟನ್ನು ಟೊಮೊಟೊ ಮತ್ತು ಖಾರದ ಪುಡಿಲೇ ಬೇಯಬೇಕು ಸ್ವಲ್ಪ, ಯಾಕಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ಮಸಾಲೆ ಹಾಕಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಒಂಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ರುಬ್ಬಿಟ್ಕೊಂಡಿರೋಂಥ ಟೊಮೊಟೊ, 3 ಟೊಮೊಟೊ ತೊಗೊಂಡಿದ್ದೀನಿ. ಕೆಲವೊಬ್ರು ಮಟನ್ ಸಾಂಬಾರ್ಗೆ ಒಂದೇ ಒಂದು ಟೊಮೊಟೊ ಹಾಕ್ತಾರೆ, 1 kgಗೆ ಒಂದು ಟೊಮೊಟೊ ಹಾಕ್ತಾರೆ, ಅರ್ಧ kgಗೆ ಅರ್ಧ ಟೊಮೊಟೊ ಹಾಕ್ತಾರೆ. ಅದು ನನಗಿಲ್ಲಿ ಸಾಂಬಾರು ಬೇಕು, ಯಾಕಂದರೆ 3 ಟೈಮ್ಗೆ ಸಾಂಬಾರು. ನಾನು ಬೆಳಗ್ಗೆ ತಿಂಡಿಗೇನೆ ಮಾಡ್ತಾಯಿದ್ದೀನಿ ಮಟನ್ ಸಾಂಬಾರು. ನೋಡಿ, ಟೊಮೊಟೊ, ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಈ ಚೆನ್ನಾಗಿ ಮಟನ್ಗೆ ಇಟ್ಕೋಬೇಕು. ಅಲ್ಲಿವರೆಗೂ ನಾವು ತಿರುಗಿಸ್ತಾ ಇರಬೇಕು, ಯಾಕಂದರೆ ಕೆಳಗಡೆ ಇದು ಇದಾಗಿ ಸೀದೋಗ್ಬಿಡುತ್ತೆ, ತಳ ಹಿಡಿಯುತ್ತೆ. ಅದಕ್ಕಾಗಿ ತಿರುಗಿಸ್ತಾನೆ ಇರಬೇಕು. ನಾನು ನೋಡಿ, ಟೊಮೊಟೊ ನೀರದು ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಮಸಾಲೆನ ಆ್ಯಡ್ ಮಾಡ್ಕೊಂಡು, ಆವಾಗಲೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ಸೇರಿಸಿ ನಮಗೆ ಅಂದಾಜು ಎಷ್ಟು ಅಳತೆಗೆ ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದು 16 ವಿಸಿಲ್ ಹಾಕಿಸ್ಕೊಬೇಕು. ಮಟನ್ ಮುಳುಗೋಷ್ಟು ನೀರು ಹಾಕೊಂಡ್ರೆ ಸಾಕು, ನಿಮ್ಮ ಅಳತೆಗೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಬೇಯಿಸ್ಬೇಕು. ನೋಡಿ, ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಗ್ರೇವಿ ಥರ ಮಾಡಿಕೊಂಡ್ರೆ ಚಪಾತಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಚೆನ್ನಾಗಿರುತ್ತೆ ಈ ಥರ ಮಟನ್ ಸಾಂಬಾರು. ಹಳ್ಳಿ ಸ್ಟೈಲ್ ಇದು. ಮೇಕೆ ಮಟನ್ ಸಾಂಬಾರು ರೆಡಿ. ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ತಿನ್ಬೋದು. Thank you for watching.